ಇಂದಿನ ಸಂಚಿಕೆಯಲ್ಲಿ ಶುಕ್ರದಂತ ಅಥವಾ ವರಾಹಿ ದಂತ ಅಥವಾ ಕಾಡು ಹಂದಿಯ ಕೋರೆ ಅಂತ ಹೇಳ್ತೀವಿ. ನಮ್ಮ ಆಡು ಭಾಷೆಯಲ್ಲಿ ನಾವು ಹೇಳೋದು ಕಾಡು ಹಂದಿಯ ಕೋರೆ ಅಂತ. ನೀವು ನೋಡ್ತಾ ಇದ್ರೆ ಕಾಡು ಹಂದಿಯ ಕೋರೆ ಅಂತ ಹೇಳಿದ್ರೆ ಅಥವಾ ಹಂದಿಯ ಕೋರೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಹಂದಿಯ ಕೋರೆ ಇದೆಯಲ್ಲ, ಅದು ಎರಡೂ ಮೇಲಕ್ಕೆ ಇರ್ತದೆ. ಹಲ್ಲಾಗಿದ್ರೂ ಸಹ ಅದು ಎರಡೂ ಮೇಲಕ್ಕಿರ್ತದೆ. ಆ ಕಾಡು ಹಂದಿ ಎರಡು, ಯಾವುದೇ ಹಂದಿಯ ಕೋರೆ ಎರಡು ಮೇಲಕ್ಕಿರ್ತದೆ. ನೀವು ನೋಡಿದ್ರ, ನೀವು ಈಗ ಫೋಟೋದಲ್ಲಿ ನೀವು ನೋಡ್ತಾ ಇದ್ರೆ ಅದು ಮೇಲೆ ಇರ್ತದೆ, ಅಲ್ಲದೆ ಕೆಳಗಡೆಗಿರೋದಿಲ್ಲ. ಕಾಡು ಹಂದಿಯ ಕೋರೆ ಮೇಲೆಗಿರ್ತದೆ. ಆದ್ದರಿಂದ ಇದನ್ನು ತಂತ್ರಶಾಸ್ತ್ರದಲ್ಲಿ ಉಪಯೋಗಿಸ್ತಾರೆ. ಶುಕ್ರದಂತ ಅಂತಾರೆ. ಶುಕ್ರದಂತ ನೋಡಿ, ಇದನ್ನೇ ಕಾಡು ಹಂದಿಯ ಕೋರೆ. ಇದನ್ನು ಬೆಳ್ಳಿಯಲ್ಲಿ ಕಟ್ಟಿಸ್ಕೊಳ್ತಾರೆ, ಬೆಳ್ಳಿಯಲ್ಲಿ ಲಾಕೆಟ್ ಆಗಿ ಮಾಡ್ಕೊಳ್ತಾರೆ. ಲಾಕೆಟ್ ಆಗಿ ಮಾಡುವಾಗಲೂ ಇದರೊಳಗಡೆ, ಈ ದಂತದ ಒಳಗಡೆ, ಈ ದಂತದಲ್ಲಿ ಕಾಣ್ತಾರೋ ನೀವು ಕಾಣ್ತಾರಲ್ಲ, ಆ ತೂತದ ಒಳಗಡೆ ನಾವು ಕೆಲವು ಗಿಡಮೂಲಿಕೆಗಳನ್ನು ಹಾಕ್ತೀವಿ. ಆ ಗಿಡಮೂಲಿಕೆಗಳ ಬಗ್ಗೆ ಕೊನೆಗೆ ನಾನು ತಿಳಿಸ್ತೇನೆ. ಇವುಗಳು ಏನಕ್ಕೆ ಉಪಯೋಗಕ್ಕೆ ಬರ್ತದೆ ಅಂತ ಹೇಳಿದ್ರೆ, ಮೋಸ್ಟ್ಲಿ ಕೋರ್ಟಿನ ವ್ಯಾಜ್ಯಗಳೆಲ್ಲ ಮುಗಿಸ್ತವೆ. ಪ್ರೇಮ ಅಂದರೆ ಪ್ರೇಮ ವಿವಾಹಗಳು, ಮತ್ತು ತುಂಬ ಅಣ್ಣ ತಮ್ಮಂದಿರಲ್ಲಿರುವಂಥ ಗಲಾಟೆ, ಅಥವಾ ನಮ್ಮ ಮನೆಯಲ್ಲಿ ನಮಗೆ ಬೇಕಾದಷ್ಟು ಸಾಲಗಳಾಗಿ ತುಂಬ ತೊಂದರೆಯಾದಾಗ ಈ ದಂತವನ್ನು ಶಾಸ್ತ್ರೀಯವಾಗಿ ಅವುಗಳಿಗೆ ಬೇಕಾದಂಥ ತಾಂತ್ರಿಕವಾಗಿ ಏನೆಲ್ಲ ಕೆಲಸ ಮಾಡಬೇಕು ಅದಕ್ಕೆ ಅವುಗಳನ್ನೆಲ್ಲ ಮಾಡಿ ನೀವು ಉಪಯೋಗ ಮಾಡಿದರೆ ಅದರಿಂದ ನೀವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ತಾರೆ. ಇದು ತುಂಬ ವೇದಗಳ ಕಾಲಗಳಿಂದಲೇ ಈ ಶುಕ್ರದಂತವನ್ನು, ಶುಕ್ರದಂತ ಅಂತಾರೆ ವೇದ ಇದರಲ್ಲಿ ಸಂಸ್ಕೃತದಲ್ಲಿ. ನಾವು ಹಂದಿಯ ಕೋರೆ ಅಂತೀವಿ ಅಥವಾ ವರಹ ದಂತ ಅಂತೀವಿ. ಅದರಲ್ಲಿ ಯೂಸ್ ಮಾಡಿದಾಗ ಇವುಗಳಿಂದ ಒಳ್ಳೆಯ ಆರೋಗ್ಯಕ್ಕೂ ಒಳ್ಳೆಯದು ಅಂತಾರೆ. ಮಾಡಿದವರು ಮಾಡಿ ತುಂಬ ಜನಗಳು ಹಾಕ್ಕೊಳ್ತಾರೆ. ಇದು ಮನೇಲಿ ಇಡೋದ್ರಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ? ಇಲ್ಲ, ನೀವು <clears throat> ಇದನ್ನು ಮನೇಲಿ ಇಡೋದ್ರಿಂದ ಪ್ರಾಬ್ಲಮ್ ಏನೂ ಆಗಲಿಕ್ಕಿಲ್ಲ. ಕಾರಣ ಇಷ್ಟೇ, ನಾವು ಗೋರೋಜನ ಕಸ್ತೂರಿಯನ್ನು ಹೇಗೆ ಮನೆಯಲ್ಲಿ ಇಡ್ತೀವೋ, ಅದು ಗೋರೋಜನ ಅಂದರೆ ಗೊತ್ತಲ್ವ, ಎತ್ತಿನಿಂದ ಬರುವಂಥ ಎತ್ತನ್ನು ನಾವು ತಿನ್ನೋದಿಲ್ಲ. ಹಾಗೆ ಅಂತೇಳಿ ನಾವು ಮನೆಯಲ್ಲಿ ಅದನ್ನು ಇಡಬಾರ್ದು. ಆದರೆ ಗೋರೋಜನ ಎತ್ತಿನ ಹೊಟ್ಟೆಯಿಂದ ಬರುವಂಥ ಪಿತ್ತಕೋಶದಿಂದ ಸಿಕ್ಕುವಂಥದ್ದು, ಅಥವಾ ಕಸ್ತೂರಿ ಚಿಂಕೆಯ ದೇಹದಿಂದ ಸಿಕ್ಕುವಂಥ ವಸ್ತು, ಸತ್ತ ಮೇಲೆ ಸಿಕ್ಕುವಂಥ. ಅದೇ ಥರ ವರಾಹಿ ಸತ್ತ ಮೇಲೆ ಸಿಕ್ಕುವಂಥ ಈ ದಂತವನ್ನು ನಾವು ಯೂಸ್ ಮಾಡಿದ್ರೆ ಏನೂ ತಪ್ಪಿಲ್ಲ. ವರಾಹಿ ದಂತಕ್ಕೆ ಪೂಜಾ ಪಟ್ಟಣಗಳನ್ನೆಲ್ಲ ಮಾಡಿ ಈ ಮಯೂರಶಖಿ ಎಂಬ ಗಿಡದ ಒಣಗಿದ ಎಲೆಯನ್ನು ಹಾಕಬೇಕು. ನಂತರ ಇದು ಬಂದ್ಬಿಟ್ಟು ಇದು ರಾಜಮೋಹಿನಿ, ನಂತರ ಇದು ಗರುಡಶಖಿ ಮತ್ತು ಪಾದರಸ, ಇವುಗಳನ್ನು ಅದರೊಳಗಡೆ ಸೇರಿಸ್ಬೇಕು.
ಮೋಸ್ಟ್ಲಿ ಈ ಗಿಡಮೂಲಿಕೆಗಳನ್ನೆಲ್ಲ ನಾವು ಪುಡಿ ಮಾಡಿ ಸೇರಿಸ್ಕೋಬೇಕಾಗತ್ತೆ. ಇದನ್ನೆಲ್ಲ ಸಣ್ಣದಾಗಿ ಪುಡಿ ಮಾಡಿ ಇದ್ರ ಜೊತೆಯಲ್ಲಿ ನಾವು ಬೇಕು ಅಂತಂದರೆ ಸ್ವಲ್ಪ ಕಸ್ತೂರಿಯನ್ನು, ಗೋರೋಜವನ್ನು ಮಿಕ್ಸ್ ಮಾಡಿಕೊಂಡು ಇವುಗಳನ್ನು ವರಹಾದಂತದ ಒಳಗಡೆ ಸೇರಿಸ್ಕೋಬೇಕು. ಇದರಿಂದ ಏನು ಪ್ರಯೋಜನ ವರಹಾದಂತಕ್ಕೆ ಸೇರಿಸೋದ್ರಿಂದ ಅಂದರೆ ಇವುಗಳು ಅವುಗಳಿಗೆ ಶಕ್ತಿಯನ್ನು ನೀಡ್ತದೆ. ಒಂದು ಯಾವುದು ರಾಜಮೋಹಿನಿ ಪ್ರೇಮ, ಮದುವೆ, ಪ್ರೀತಿಗೆ ಪೂರಕವಾದರೆ, ಮತ್ತು ಯಾವುದು ಈ ಮಯೂರಶಕಿ ಭೂತಪ್ರೇತಗಳ ಮೇಲೆ, ಭೂತಪ್ರೇತಗಳು ಹತ್ರಕ್ಕೆ ಬರದಂತೆ ತಡಿತೀನಿ. ಬೆಕ್ಕಿನ ಬುರುಡೆ ಕಾಯಿ ಅಂದರೆ ಲವ್ ಮಾರ್ಕ್ ಇರುವಂಥ ಕಾಯಿ, ಆ ಕಾಯಿ ಸಹ ಅಷ್ಟೇ ಪ್ರೇಮ, ಪ್ರೀತಿ ಇವುಗಳಿಗೆ ಅತ್ಯಂತ ಉತ್ತಮವಾದ ಒಂದು ಗಿಡ. ಅದೇ ಥರ ಇವುಗಳನ್ನೆಲ್ಲ ಈ ದಂತದ ಒಳಗಡೆ ಸೇರಿಸಿ ಪಾದರಸ ಜೀವಂತ ಲೋಹ ಅಂತಾರೆ. ಪಾದರಸವನ್ನು ಅರೆದು ಇದರೊಳಗಡೆ ಸೇರಿಸಿದ ಕೂಡಲೇ ಆ ಲಾಕೆಟ್ಗೆ ಪವರ್ ಬರ್ತದೆ. ಈ ಲಾಕೆಟನ್ನು ಪವರ್ ಬಂದ ಮೇಲೆ ಕುತ್ತಿಗೆಗೆ ಹಾಕೊಳ್ಳೋದಷ್ಟೇ. ಅದನ್ನು ಹಾಕೊಂಡು ಎಲ್ಲಿ ಸುತ್ತಾಡಿದರೆ ಏನೂ ತೊಂದರೆ ಇಲ್ಲ. ಕೆಲವರು ಹಂದಿ ಮಾಂಸ ತಿನ್ನಬಾರ್ದು, ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಅವುಗಳನ್ನೆಲ್ಲ ತಿನ್ನಬಾರ್ದು, ತಿನ್ನೋದು ಬೇಡ, ಅದೊಂದು ನಿಮಗೆ ಬಿಟ್ಟಿದ್ದು. ಬಟ್ ಇದನ್ನು ಹಾಕಿ ಮನೆ ಒಳಗಡೆ ಹೋಗೋದ್ರಿಂದ, ದೇವಸ್ಥಾನದಲ್ಲಿ ಇಡೋದ್ರಿಂದಲೋ ಅಲ್ಲ ದೇವರಿಗೆ ಕೊಡೋದ್ರಿಂದಲೋ ಎಲ್ಲ ಏನು ದೇವರ ಮುಂದೆ ಹೋಗೋದ್ರಿಂದ ಏನೂ ತಪ್ಪಿಲ್ಲ. ನೀವು ಹುಲಿಯ ಉಗುರನ್ನು ಹೆಂಗೆ ಹಾಕೊಂಡು ಹೋಗ್ತೀರಿ, ಅದೇ ಥರನೇ ಎಲ್ಲ ಕಡೆಯಲ್ಲಿ ಇದನ್ನು ಹಾಕ್ಕೊಂಡು ಹೋಗ್ಬೋದು, ಯಾವುದೇ ತೊಂದರೆ ಇಲ್ಲ. ವೇದಗಳಲ್ಲಿ ಇರುವಂಥದ್ದೇ ಇದು, ಇಲ್ಲದಿರುವಂಥ ವಿಚಾರಗಳಲ್ಲ. ತುಂಬ ಒಳ್ಳೆಯ ಒಂದು ಲಾಕೆಟ್ ಇದು, ತುಂಬ ತುಂಬ ಪ್ರಯೋಜನಕಾರಿ ಲಾಕೆಟ್. ನೀವು ಮಾಡಿ ಅಥವಾ ಮಾಡಿಸಿ ನೀವು ಹಾಕ್ಕೊಳ್ಳಿ. ನಮಸ್ಕಾರ.